40 ರೂಪಾಯಿಗೆ ಡೈಲಿ ಊಟ ಮಾಡ್ತಾರೆ ಸುಮಾರು ಜನ. 10 ರೂಪಾಯಿ ಯೂಸ್ಫುಲ್ ಆಗ್ತದೆ ಅವ್ರಿಗೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Suddi News Sullia. ನಾನು Poojashree. Sunday special street food taste with Badukina Butti ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಎಸ್, ನೀವೇನಾದರೂ ಈ ಮಳೆಗೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲೊಕೇಶನ್ನಲ್ಲಿ ಟೀ ಅಥವಾ ಬೆಳಗಿನ ಸ್ನ್ಯಾಕ್ಸ್ ಅಥವಾ ಮಧ್ಯಾಹ್ನದ ಗಂಜಿ ಊಟ ಮಾಡಬೇಕಂದ್ರೆ ಆರಾಮ್ಸೆ ಆಗಿ ಈ ಹೋಟೆಲ್ಗೆ ಬರ್ಬೋದು. ಈ ಹೋಟೆಲ್ ಇರುವಂತಹದ್ದು ಸುಳ್ಯದ ಓಡಬೈಲ್ನಲ್ಲಿ ಕಸ್ತೂರಿ ನರ್ಸರಿ ಇರುವಂತಹ ಈ ಒಂದು ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ಹೋಟೆಲ್ ಇರುವಂತಹದ್ದು. ಕಳೆದ 6 ತಿಂಗಳಿಂದ ಈ ಹೋಟೆಲ್ ಅನ್ನು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷ ಅಂದ್ರೆ ಒಂದು ಹೋಟೆಲ್ ಅನ್ನು ನಡ್ಸ್ಕೊಂಡು ಹೋಗೋದಕ್ಕೆ ಈಗಿನ ಕಾಲದಲ್ಲಿ ಕಷ್ಟ. ಆದ್ರೆ ಇವರು ಅಣ್ಣ, ತಮ್ಮ ಅಥವಾ ಮಗ ಸೇರ್ಕೊಂಡು 4 ಹೋಟೆಲನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಸುಳ್ಯದಲ್ಲಿ 2 ಹಾಗೂ ಇಲ್ಲಿ ಒಂದು, ಹಾಗೆ ಪೈಚರ್ನಲ್ಲಿ ಒಂದು ಹೋಟೆಲ್ ನಡೆಸ್ಕೊಂಡು ಮುನ್ನಡೀತಾ ಇದ್ದಾರೆ. ಜೊತೆಗೆ 14 ಜನರಿಗೆ ಕೆಲಸವನ್ನ ಕೂಡ ಕೊಟ್ಟಿರುವಂತಹದ್ದು. ಹಾಗಾದ್ರೆ ಇಲ್ಲಿ ಸಿಗುವಂತಹ ಐಟಮ್ಗಳೇನು, ಜೊತೆಗೆ ಯಾವ ತರ ಟೇಸ್ಟ್ ಇದೆ ಎಲ್ಲವನ್ನ ತೋರಿಸ್ತೇನೆ, ಬನ್ನಿ.
ನನ್ನ ಹೆಸರು ಶಂಕರ್ ನಾರಾಯಣ್.
ಓಕೆ,
ಮನೆ ಇಲ್ಲಿ ಹತ್ತಿರ ಜಯನಗರ.
ಜಯನಗರ.
ಮೇಲೆ ಮಗಂದು ಅಲ್ಲಿ ಸಾರಸ್ವತಿ ಕೆಫೆ ಅದು ಒಂದು, ನಂತರ ಅಲ್ಲಿ ಪದ್ಮಾಂಬ ಟಿಫನ್ ಅದು ಸಹ ನಮ್ಮದೇ.
ಹಾಂ ಹಾಂ ಹಾಂ, ಓಕೆ, ನಿಮ್ಮದೇ. ಹ್ಞೂ, ಇಲ್ಲೇ ತಮ್ಮ ಇರ್ತಾರೆ.
ತಮ್ಮ ಇರ್ತಾನೆ ಅಲ್ಲಿ.
ಇದು ಇಲ್ಲಿ ಓಡಬೈಯಲ್ಲಿ ಹೆಸರು?
ಇದು ಇಲ್ಲಿ ಮಾಡಿ ಈಗ ಒಂದು 6 ತಿಂಗಳ ಹತ್ರ ಆಯಿತು.
ಹಾಂ, ಇದು ಹೆಸರು?
ಇದರ ಹೆಸರು ಇದೆ ಕಸ್ತೂರಿ, ಅವ್ರದ್ದೇ.
ಹಾಂ ಹಾಂ, ಹೆಸರು ಇಟ್ಟಿದ್ದೀರಾ.
ಹೌದು.
ಮತ್ತೆ ಇನ್ನೊಂದು?
ಇನ್ನೊಂದು ಅಲ್ಲಿ ಈಗ ಅಣ್ಣ ಇತ್ತೀಚೆಗೆ ಸ್ಟಾರ್ಟ್ ಮಾಡಿದ್ದು ಪೈಚಾರಲ್ಲಿ,
ಹಾಂ, ಓಕೆ, ಅದು ಹೆಸರು?
ಅದರ ಹೆಸರು ಕೃಷ್ಣ ಭವನ.
ಕೃಷ್ಣ ಭವನ.
ಕೃಷ್ಣ.
ಓಕೆ, ಈಗ ನೀವು ಹೇಳಿದ 15 ವರ್ಷದಿಂದ ಈ ಒಂದು ಹೋಟೆಲ್ ಉದ್ಯಮ ಮಾಡ್ತಾ ಇದ್ದೇನೆ ಅಂತ ಹೇಳಿಂತ.
ಹೌದು ಹೌದು ಹೌದು.
ಸ್ಟಾರ್ಟಿಂಗ್ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು, ಹೇಗೆ ಅಂತ? ಅಂದ್ರೆ ನೀವು ಬೆಳೆದು ಬಂದ ಹಾದಿ 15 ವರ್ಷದಲ್ಲಿ ಹೇಗಿತ್ತು ಅಂತ?
15 ಬಂದು ನಾನು ಬೆಳೆದು ಬಂದ ದಾರಿ ಅಂದರೆ ಅದು ತುಂಬ ಉಂಟು ಹೇಳಲಿಕ್ಕೆ.
ಹಾಂ, ಹೇಳಿ ಹೇಳಿ.
ಅದು ಮೊದಲು ಮರಗೊಯ್ಕೊಂಡೆಲ್ಲ ಕೆಲಸ ಮಾಡ್ಕೊಂಡಿದ್ದ.
ಹಾಂ ಹಾಂ, ಓಕೆ.
ಹಾಗೆ ಹೀಗೆ ಇದ್ದು ಇದ್ದು ಮತ್ತೆ ಅಲ್ಲಿ ಫುಟ್ಪಾತಲ್ಲಿ ಗಾಡಿ ಆಯಿತು ನಮ್ಮದು, KSRTC bus stand ಹತ್ರ.
ಹಾಂ ಹಾಂ ಹಾಂ, ಏನು ಮಾಡ್ತಾಯಿದ್ರಿ ಅಲ್ಲಿ?
ಅಲ್ಲಿ ಗಾಡಿಯಲ್ಲೇ ಇದೆ ವ್ಯಾಪಾರ, ಹೋಟ್ಲ್ ವ್ಯಾಪಾರ ಗಾಡಿಯಿಂದ ಫುಟ್ಪಾತಲ್ಲಿ.
ಹಾಂ, ಹೋಟೆಲ್ ವ್ಯಾಪಾರನೇ ಮಾಡಿದ್ದು. ಫಸ್ಟ್ ಸ್ಟಾರ್ಟ್ ಮಾಡಿದ ಹೋಟೆಲ್ ನೀವು ಫುಟ್ಪಾತಲ್ಲಿ ಏನು ಮಾಡ್ತಾಯಿದ್ರಿ ತಿಂಡಿ ಎಲ್ಲ ಆಗ?
ಆಗ ತಿಂಡಿ ಇದೆ ಇಡ್ಲಿ, ವಡೆ, ರೈಸ್ ಬಾತು, ಚಿತ್ರಾನ್ನ, ಹೌದು, ಪೂರಿ ಬಾಜಿ ಎಲ್ಲ ಅಣ್ಣ ಮನೆಯಿಂದ ಮಾಡಿ ಕೊಡ್ತಿದ್ದ.
ಹಾಂ, ಮಾಡ್ತಾಯಿದ್ರಿ. ಆಗ ಸೇಲ್ ಆಗ್ತಿತ್ತಾ? ಹಾಂ
ನಾವು ಅದನ್ನು ತಗೊಂಡೋಗಿ ಅಣ್ಣ ತಮ್ಮ ಅಂತೇಳಿ 3 ಜನನು ಫುಟ್ಪಾತಲ್ಲಿ.
ಹಾಂ
ಅಲ್ಲಿಂದ ಮೆಲ್ಲ CA bank ಅಲ್ಲಿ ಜಾಗ ಕೊಟ್ಟರು ಅವರು, ಅಲ್ಲಿ ಹೋಟ್ಲಾಯಿತು.
ಹಾಂ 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 ಹಾಂ.
ಪದ್ಮಾಂಬ ಅಂತ ಹೆಸರಿಟ್ಟಿದ್ದು.
ಫುಟ್ಪಾತ್ ಅಂದರೆ ಹೇಗೆ ಸರ್? ಅಂದರೆ ನೀವು ಯಾವ ಥರ ಅಂಗಡಿಯಿಂದ ಇದು ತಳ್ಳು ಗಾಡಿಯಿಂದ ಇಟ್ಕೊಂಡಿದ್ರ?
ಹಾಂ, ತಳ್ಳುವ ಗಾಡಿ ಅಂತ ಅಲ್ಲೇ ನಿಲ್ಲಿಸಿ ವ್ಯಾಪಾರ ಮಾಡ್ತಾಯಿದ್ವಿ.
ಹಾಂ, ಮಾಡ್ತಾ ಇದ್ರಿ. ಆಗ ಜನ ಬರ್ತಾ ಇದ್ರಾ?
ಬರ್ತಾಯಿದ್ರು, ಒಳ್ಳೆ ವ್ಯಾಪಾರ ಇತ್ತು ನಮಗೆ.
ಇತ್ತು.
ಹೌದು.
ಆಗ ದಿನ ಹೇಗಿತ್ತು ಸರ್? ಆಗ ಪೇಟೆ ಇಷ್ಟು ವಿಸ್ತಾರವಾಗಿರ್ಲಿಲ್ಲ, ಹೇಗಿತ್ತು ಆಗಿನ ದಿನ, ಈಗ ದಿನ ಹೇಗಿತ್ತು?
ಇರಲಿಲ್ಲ. ಆಗಿನ ದಿನ ಒಳ್ಳೆಯದು ಅಂತ ಕಾಣ್ತದೆ, ಒಳ್ಳೆ ಅಂತ ಕಾಣ್ತದೆ.
ಒಳ್ಳೆದು ಕಾಣ್ತದೆ. ಹಾಂ,
ಆವಾಗ ಅಲ್ಲಿ ರಿಜಿಸ್ಟರ್ ಆಫೀಸೆಲ್ಲ ಇತ್ತು, ಒಳ್ಳೆ ಚೆಂದ ಇತ್ತು ಆವಾಗ.
ಓಕೆ. ಹಾಂ ಹಾಂ
ಮತ್ತು ಅಂಬಾಸೆಡ್ರ್ ಕಾರ್ ಡ್ರೈವರ್ಗಳು, ಪುತ್ತೂರು ಸರ್ವೀಸ್,
ಹಾಂ ಹಾಂ,
ಒಳ್ಳೆ ಚೆಂದ ಇತ್ತು ಆವಾಗ.
ಚಂದ ಇತ್ತು.
ಹ್ಞೂ.
ಮನೆಯಲ್ಲಿ ಮಾಡೋದು ಅಣ್ಣ ತಮ್ಮ ಮೂರು ಜನ ಸಹ ಹೋಟೆಲ್ ಬಿಸ್ನೆಸ್ ನಿಮ್ಮದು?
Hotel business, Hotel.
hotel. Okay, ಅವತ್ತಿಂದ ಇವತ್ತು ತನಕ.
ಹಾಂ, ಹೌದೌದು.
ಓಕೆ. ನೀವು ಈಗ ಹೇಳಿದ್ರಿ ಫುಟ್ಪಾತಲ್ಲಿ ಮಾಡ್ತಾ ಇದೆ ಅಂತ ಹೇಳಿ ಅಂತ, ಮತ್ತೆ ಮೆಲ್ಲನೆ ಸಣ್ಣ ಅಂಗಡಿ ಇಟ್ರಿ ಅಂತ ಹೇಳಿದ್ರಿ, ಅದು ಹೇಗಿತ್ತು ಸರ?
ಹಾಂ, ಹೌದು. ಹಾಂ, ಅದು ಸಹ ಪರವಾಗಿಲ್ಲ, ಇಂಪ್ರೂವ್ಮೆಂಟೇ ಹಾಕ್ಕೊಂಡು ಹೋದ್ದು ಅದರಲ್ಲಿ.
ಹಾಕೊಂಡು ಹೋದ್ರು
ಒಳ್ಳೆಯ ವ್ಯಾಪಾರ
ಬರ್ತಾ ಬರ್ತಾ.
ಹೌದು.
ಓಕೆ.
ಮಗೆ ಅದು ಮತ್ತೆ ಅದು ನೋಡಿ, ಈಗ ಪದ್ಮಾಂಬ ಟಿಫನ್ ಸೆಂಟರ್ ಅಂತ ಇದ್ದದ್ದು ಅಲ್ಲಿ ರಸ್ತೆ ಒಳಗೆ ತೆಗಿಬೇಕಾಯ್ತಲ್ಲ ಗೋಡನಿಗೆ, ಹಾಗೆ ಅದನ್ನೊಂದು 7 ತಿಂಗಳಾಯಿತು ಮುಚ್ಚಿ, ಈಗ ಪುನಃ ಸ್ಟಾರ್ಟ್ ಮಾಡಿದ್ದು ಅದು.
ಹಾಂ, ಹೌದು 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 ಹೌದು. ಹಾಂ, ಅಲ್ಲೇ ಸ್ಟಾರ್ಟ್ ಮಾಡಿದ್ದೀರಾ?
ಹೌದು, ಅಲ್ಲಿ ಜಾಗ ಕೊಟ್ಟರು ನಮಗೆ ಬ್ಯಾಂಕ್ನವರು.
ಓಕೆ, ಕೊಟ್ಟಿದ್ದೀರಾ. ಹ್ಞೂ, ಅಲ್ಲಿ ಯಾರು ಮೇಂಟೈನ್ ಮಾಡ್ತಾರೆ ಸರ್? ನೀವು ತಮ್ಮ ಮೇಂಟೈನ್ ಮಾಡ್ತಾರೆ, ಇಲ್ಲಿ ನೀವು ಮಾಡ್ತೀರಾ?
ತಮ್ಮ ತಮ್ಮ ಹೌದು.
ಅಲ್ಲಿ ಕೈಚರಲ್ಲಿ ಅಲ್ಲಿ ಇನ್ನೊಂದು ಮಗ ಮಾಡ್ತಾರೆ.
ಪೈಚರಲ್ಲಿ ಅಣ್ಣ, ಮಗ ಮಾಡ್ತಾನೆ ಹೋಟೆಲ್.
ಕಂಪ್ಲೀಟ್ ಫ್ಯಾಮಿಲಿ ಹೋಟೆಲ್.
ಹೌದು,
ಓಕೆ, ಹೇಗೆ ನಡೀತಾ ಉಂಟು ಸರ್ ಈಗ?
ಪರವಾಗಿಲ್ಲ, ನಡೀತಾ ಉಂಟು.
ನಡೀತಾ ಉಂಟು.
ಹ್ಞೂ.
ಓಕೆ
ಬಿಸ್ನೆಸ್ ಏನು ದೊಡ್ಡ ಲಾಸ್ ಅಂತ ಹೇಳಲಿಕ್ಕಿಲ್ಲ, ಅಲ್ಲಿಂದ ಅಲ್ಲಿಗೆ ಅಡ್ಜಸ್ಟ್ಮೆಂಟ್ ಹೋಗ್ತಾ ಉಂಟು.
ಓಕೆ. ಈಗ ಮನೆಯಲ್ಲಿ ಮೂರು ಜನ ಸಹ ಗಂಡು ಮಕ್ಕಳು ಒಂದೇ ದಾರಿ ತಗೊಳ್ಳುವಾಗ ಮನೇಲಿ ಬೇಡ ಅಂತ ಹೇಳಿಲ್ವಾ ಪೇರೆಂಟ್ಸ್ ಎಲ್ಲ?
ಇಲ್ಲ ಇಲ್ಲ, ನಮ್ಮನ್ನು ಬೇಡ ಅಂತ ಹೇಳುವವರು ನಾವೇ ಈಗ ಮನೆಯಲ್ಲಿ ಅಪ್ಪ ಅಮ್ಮ ಬಹುಶಃ ಮುಂದೆ ಇಲ್ಲ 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 ಇಲ್ಲ.
ಅಲ್ಲ, ಈಗಲ್ಲ, ಮುಂದೆ ನೀವು ಮೂರು ಜನ ಸಹ ಮಾಡಿ ಅಂತ ಮೂರು ಜನ.
ಅಂದರೆ ಹೌದು, ನಮ್ಮ ಸ್ವತಃ ಬುದ್ಧಿಯಲ್ಲಿ ಅಂದರೆ ನಮಗೆ ತಂದೆ ತಾಯಿ ಮಾಡಿದ್ದು ಏನಿಲ್ಲ ಅಲ್ಲಿ.
ಓಕೆ. ಹಾಂ ಹಾಂ ಹಾಂ, ಹಾಗೆ.
ಹಾಂ, ಹಾಗೆ ನಾವೇ ಆಗ ಮತ್ತು ನಮ್ಮನ್ನು ಅಡ್ಡಿ ಮಾಡುವವರು ಯಾರು ಇರ್ತಿಲ್ಲ, ಅದು ಹೋಟ್ಲ್ ಫೀಲ್ಡ್ ಬೇಡ ಅಂತೇಳಿ.
ಹಾಂ ಹಾಂ, ಹ್ಞೂ ಹ್ಞೂ, ಹಾಗೆ. ಆಗಲ್ಲ ಎಷ್ಟು ಚಾರ್ಜ್ ಮಾಡ್ತಾ ಇದ್ರಿ ಸರ್? ಆಗ ದಿನಕ್ಕೆ ಎಷ್ಟು ಸಂಪಾದನೆ ಆಗ್ತಾ ಇತ್ತು ನಿಮಗೆ? ಆಗ ಜೀವನ ಸಾಗ್ತಾ ಇತ್ತ ಆವಾಗಿನ ಕಾಲದಲ್ಲಿ?
ಅದು
ಫುಟ್ಪಾತಲ್ಲಿ ಸಾಗ್ತಾ ಇತ್ತ ಜೀವನ?
ಒಳ್ಳೆ ಚಂದ ಸಾಕ್ತಿತ್ತು.
ಆಗ ಮದುವೆ ಆಗಿರ್ಲಿಲ್ಲ?
ಆಗ ಮದುವೆ ಆಗಿದೆ, 3 ಜನರಿಗೂ ಮದುವೆ ಆಗಿದೆ.
ಮದುವೆ ಆಗಿತ್ತು.
ಹ್ಞೂ.
ಓಕೆ.
ಮದುವೆ ಆಗಲಿಕ್ಕೆ ಮೊದಲು ನಾವು ಮರ ಕೊಯ್ತಾ ಇದ್ದಿದ್ದು, ನಮ್ಮ ತಂದೆಯವರೆಲ್ಲ ಅದೇ ಫೀಲ್ಡಿಗೆ ಹೋಗ್ತಿದ್ವಿ.
ಹಾಂ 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 ಹಾಂ, ಹಾಗೆ ಮರ ಕೊಯ್ತಾ ಇದ್ರಿ. ಮತ್ತೆ ಇದು ಸಡನ್ ಆಗಿ ಇದು ಯಾಕೆ ಬಂದದ್ದು?
ಹೌದು. ಅದು ಸಡನ್ನಾಗಿ ಅಲ್ಲಿ ಅಚ್ಯುತ ಅಂತ ಹೇಳಿ ಒಬ್ಬರು ನಮ್ಮವರೇ ಇದ್ದರು,
ಹಾಂ, ಎಲ್ಲಿ?
ಅಲ್ಲಿ ರಿಜಿಸ್ಟರ್ ಆಫೀಸ್ ಹತ್ರ ಒಂದು ಗಾಡಿ ಇಟ್ಟುಕೊಂಡು, ಅವ್ರ ಹತ್ರ ಈ ಅಚ್ಯುತ ಅಂತ ಹೇಳುವವರು ಹೇಳಿದರು, ಗಾಡಿ ಯಾರಾದರೂ ನಡೆಸೋರಿದ್ದರೆ ಕೊಡ್ತೇನೆ ನಾನು.
ಹಾಂ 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 ಹಾಂ, ಹ್ಞೂ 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 ಹ್ಞೂ
ಆಗ ಗುರು ಮತ್ತು ಅಣ್ಣ ತುಂಬ ಕ್ಲೋಸ್, ನಮ್ಮ ಅಣ್ಣ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ರಾಧಾ ನೀನು ಅದು ಮಾಡು, ಈ ಮರ ಕೊಯ್ಯೋದು ಕೆಲಸ ಬೇಡ ನಿನಗೆ ಅಂತ.
ಈಗ CA bank ಎಲ್ಲಿ ಉಂಟು ಅಲ್ಲೇ ಇದ್ದದ್ದು ನಿಮ್ಮ ಅಂಗಡಿ ಮುಂಚೆ?
ಅಲ್ಲ, ರಿಜಿಸ್ಟರ್ ಆಫೀಸ್ ಇತ್ತು ನೋಡಿ ಅಲ್ಲಿ, ಅದರಿಂದ ಸ್ವಲ್ಪ ಕೆಳಗೆ KVG ಹತ್ರ, KVG ಹತ್ರ ಅಲ್ಲ, ಇಲ್ಲೇ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಇತ್ತು.
ಹಾಂ ಹಾಂ, ಅಲ್ಲಿ KVG ಹತ್ರ. ಹಾಂ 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 ಹಾಂ, ಅಲ್ಲಿ. ಹಾಂ ಹಾಂ, ಮುಂಚೆ ಅಲ್ಲಿ ಇತ್ತು.
ಹೌದು, ಮುಂಚೆ ಅಲ್ಲಿ ಇತ್ತು.
ಎಷ್ಟು ವರ್ಷದ ಹಿಂದೆ?
ಅದೊಂದು 25 ವರ್ಷ ಹಿಂದೆ, 25 ಅಂದರೆ 30 ಆಗ್ಬೋದು ಹೆಚ್ಚು ಕಮ್ಮಿ.
ಹಿಂದೆ. ಹಾಂ, ಆಗ ಹಾಂ ಹಾಂ
ಅದರ ನಂತರ ಹಾಗೆ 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 ಒಳಗೆ ಹೋಯಿತು, ಒಳಗೆ ಹೋಗಿ ಹೊರಗೆ ಹೋಯಿತು, ಮತ್ತು CA ಬ್ಯಾಂಕಿನ ಒಳಗೆ ಹೋಯಿತು ಗಾಡಿ.
ಹಾಂ ಹಾಂ ಹಾಂ
ಅಲ್ಲಿಂದ ನಂತರ ಈ ಕಟ್ಟುವನ್ನು ಕೊಟ್ಟರು ನಮಗೆ.
ಹಾಂ ಹಾಂ ಹಾಂ,
JPN ಅಧ್ಯಕ್ಷರಾಗಿರುವಾಗ.
ಹ್ಮ್ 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 ಹ್ಮ್. ಅಂದ್ರೆ ನಿಮಗೀಗ ಈ ಫುಡ್ ಸಡನ್ ಆಗಿ ನೀವು ಮರದ ಕೆಲಸ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಸಡನ್ ಆಗಿ ಈ ಒಂದು ಫೀಲ್ಡ್ ಬರೀ ನಿಮಗೆ ಫುಡ್ ಎಲ್ಲ ಮಾಡ್ಲಿಕ್ಕೆ ಗೊತ್ತಿತ್ತಾ?
ಮೊದಲು ಚಿಕ್ಕ ವಯಸ್ಸಲ್ಲಿ ನಾವು ಬೆಂಗಳೂರಲ್ಲಿ ಇದ್ದ, ನಾನು ಮತ್ತು ಅಣ್ಣ ಇಬ್ಬರು ಬೆಂಗಳೂರಲ್ಲಿ ಇದ್ದ.
ಏನ್ ಮಾಡ್ತಾ ಇದ್ರಿ ಬೆಂಗಳೂರಲ್ಲಿ?
ಹೋಟ್ಲಿಗೆ ಇದರಲ್ಲೇ ಇದ್ದದ್ದು.
ಕೆಲಸ ಮಾಡ್ತಿದ್ರಿ ಹೋಟ್ಲಲ್ಲಿ.
ಹಾಂ, ಹೋಟ್ಲ್ ಹೋಟ್ಲಲ್ಲಿದ್ದ.
ಮದುವೆ ಆಗ್ಲಿಕ್ಕೆ ಮುಂಚೆ ಹೋಟ್ಲಲ್ಲಿ ಇದ್ರಿ. ಓ, ಅದು ನಿಮಗೆ ಈ ಕಷ್ಟ ಕಾಲಕ್ಕೆ ಉಪಯೋಗ ಆಯ್ತು.
ಹಾಂ, ಉಪಯೋಗಕ್ಕೆ ಆಯಿತು. ಹೌದು.
ಹಾ, ಹಾಗೆ.
ಹಾಗೆ ತಮ್ಮ ಇಲ್ಲೇ ಪೇಪರ್ ಹಾಕ್ಕೊಂಡು ಇಲ್ಲೇ sullia ದಲ್ಲೇ ಇದ್ದ.
ಹ್ಮ್ ಹ್ಮ್
ಮತ್ತು ಒಟ್ಟಿಗೆ ಪೇಪರ್ ಬಿಟ್ಟನ ನಮ್ಮೊಟ್ಟಿಗೆ ಸೇರಿಕೊಂಡ.
ಹ್ಮ್ ಹ್ಮ್. ಹಾಗೆ.
ಹಾಗೆ.
ನೀವು ಮೂರು ಜನ ನೀವು ಒಂದೇ ಫೀಲ್ಡ್ನವರು, ಮನೇಲಿ ಎಂತ ಮಾತಾಡ್ತೀರಾ ಸರ್ ನೀವು? ಒಂದೇ ಈಗ ಜಾಸ್ತಿ ಈಗ ಒಂದೇ ಫೀಲ್ಡ್ ಇರೋದು ಕಮ್ಮಿ. ಮೂರು ಜನ ಅಣ್ಣ ತಮ್ಮಂದ್ರೆಲ್ಲ ಬೇರೆ ಬೇರೆ ದಾರಿ ತಗೊಳ್ತಾರೆ.
ಹೌದೌದು.
ಎಂತ ಜಾಸ್ತಿ ಎಂತ ಫೋನ್ ಮಾಡೋಕೆಲ್ಲ ಜಾಸ್ತಿ ಏನ್ ಮಾತಾಡ್ತೀರಾ ನೀವು?
ಇಲ್ಲ, ಹೆಚ್ಚಾಗಿ ನಾವು ಮನೆಯಲ್ಲಿ ಮಾತಾಡಲಿಕ್ಕೆ ಯಾರು ಒಬ್ಬರಿಗೆ ಒಬ್ಬರು ಸಿಕ್ಕೋದು ಕಡಿಮೆ.
ಈಗ ಜಾಯಿಂಟ್ ಫ್ಯಾಮಿಲಿ ಮೂರು ಜನ ನೀವು?
ಯಾವಾಗಾದರೂ ಎಲ್ಲ ಜಾಯಿಂಟ್ ಫ್ಯಾಮಿಲಿ, ಡಿವೈಡ್ ಆಗಿಲ್ಲ, ಒಟ್ಟಿಗೆ ಇರೋದು.
ಓ, ಡಿವೈಡ್ ಆಗ್ಲಿಲ್ಲ, ಒಟ್ಟಿಗೆ ಇರೋದು. ಹಾ ಹಾ. ಎಂತ ಮಾತಾಡ್ತೀರಾ?
ಏನು ಮಾತಾಡುವಂಥದ್ದು ಏನಿಲ್ಲ.
ಏನೋದಿಲ್ಲ ಹೋಟ್ಲ್ ವಿಷಯ ಎಂತ ಮಾತಾಡೋದಿಲ್ಲ.
ಇಲ್ಲ, ಏನಾದರೂ ಒಳ್ಳೆಯ ಕಾರ್ಯಕ್ರಮ ಇದ್ದರೆ, ದೇವ್ರ ಪೂಜೆ ಮತ್ತು ಏನಾದರೂ ಮದುವೆ ಕಾರ್ಯಕ್ರಮ ಇಂಥದ್ದೆಲ್ಲ ಇರುವಾಗ ಒಮ್ಮೆ ಒಟ್ಟಿಗೆ ಕೂತ್ಕೊಂಡು ಮಾತಾಡೋದು ಮತ್ತು ಅಷ್ಟೇ.
ಮಾತಾಡೋದು. ಮತ್ತೆ ದಿನದ ವ್ಯವಹಾರಗಳ ಬಗ್ಗೆ ಮಾತಾಡೋದಿಲ್ವಾ?
ವ್ಯವಹಾರಗಳ ಬಗ್ಗೆ ಯಾರು ಕೇಳು, ಈಗೆಲ್ಲ ಫುಲ್ ಮ್ಯಾನೇಜ್ಮೆಂಟ್ ಅವನೇ ನೋಡ್ತಾ ಇರೋದು, ಮಗ ಮಗ ನಂದಕುಮಾರ್.
ಯಾರು? ಮಗ? ಮಗ. ಓಕೆ, ಅವರು ಸಹ ಅದೇ ಬೇರೆ ಹೋಗ್ತಿದ್ದೀರಾ ನೀವೇನು? ಈಗ ನಿಮ್ಮ ರಿಟೈರ್ಮೆಂಟ್ ಆಗ್ತಾ ಬಂತು, ನೀವು ಬೇಡ ಅಂತ ಹೇಳಿಲ್ವಾ ಅವ್ರು?
ಹೌದು.
ಈಗ ಬೇರೆ ಫೀಲ್ಡ್ ಯೂಸ್ ಮಾಡಿ ಅಂತ ಹೇಳಿಲ್ವಾ?
ಇವಾಗ ಬೇರೆ ಫೀಲ್ಡಿಗೆ ಯೂಸ್ ಮಾಡು ಅಂತ ಹೇಳಲಿಕ್ಕೆ ಬೇರೆ ದಾರಿ ಯಾವ್ದಾದ್ರು ಬೇಕಲ್ಲ, ಹಾಗೆ ಹೋಗಲಿ ಹೀಗೆ ಅಂತ, ಇದೇ ಹೋಗಲಿ ಅಂತ.
ಹಾ, ಇದೇ ಹೋಗ್ಲಿ ಅಂತ. ಅವ್ರಿಗೆ ಇಂಟ್ರೆಸ್ಟ್ ಇತ್ತಾ?
ಅವನಿಗೆ ಒಳ್ಳೆ ಇಂಟ್ರೆಸ್ಟ್ ಇದೆ ಇದರಲ್ಲಿ.
ಇಂಟ್ರೆಸ್ಟ್ ಇದೆ.
ಹಾಂ, ಇದು ಮಾಡಲಿಕ್ಕೆ ಅವನೇ ಕಾರಣ.
ಓಕೆ. ಕಾರಣ.
ಹ್ಞೂ, ನೀವು ಇಲ್ಲಿರಿ ಅಪ್ಪ ಅಂತ ಹೇಳಿದ.
ಓಕೆ. ಅಲ್ಲಿ ಹೇಗೆ ನಡೀತಾ ಉಂಟು? ಇಲ್ಲಿ
ನಾನು ಅದು ನೋಡ್ಕೊಳ್ತೇನೆ, ನೀವು ಇಲ್ಲಿರಿ ಅಂತ.
ಹ್ಮ್ ಹ್ಮ್ ಹ್ಮ್. ಅಲ್ಲಿ ಹೇಗೆ ಉಂಟು ಸರಸ್ವತಿ ಕೆಫೆ?
ಹಾಗೆ ಪರವಾಗಿಲ್ಲ, ಬಿಸ್ನೆಸ್ ಉಂಟು, ಒಳ್ಳೆ ಉಂಟು.
ಒಳ್ಳೆ ಹೋಗ್ತಾ ಉಂಟು. ಓಕೆ. ಈಗ ನಿಮ್ಮ 15 ವರ್ಷದಲ್ಲಿ ಜಾಸ್ತಿ ಫೇಮಸ್ ಫುಡ್ ಎಂತ ಸರ್ ನಿಮ್ಮದು?
ನಮ್ಮದು ಅದೇ ಇಡ್ಲಿ ವಡೆ ಇಲ್ಲಿ ಈಗ, ಮತ್ತು ಪೈರುಜ್ಜಿ, ಪಲಾವು ಮತ್ತು ಪೂರಿ ಅಷ್ಟೇ.
ಹಾಂ ಹಾಂ, ಪ್ಯೂರ್ ವೆಜ್. ಹ್ಮ್ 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 ಹ್ಮ್
ಬೆಳಗಿನ ಫುಡ್ ಅಷ್ಟೇ ನಮ್ಮದು ಇಲ್ಲಿ.
ಹ್ಮ್
ಇಡ್ಲಿ ವಡೆ, ಪಲಾವು, ಸೆಟ್ ದೋಸೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಅಲ್ಲಿ ಎಲ್ಲ ಐಟಮ್ಸ್ ಇರ್ತದೆ ದೋಸೆಗಳೆಲ್ಲ.
ಎಲ್ಲ ಐಟಮ್ಸ್.
ಹಾಂ, ಅಲ್ಲಿಂದಲೇ ಫುಡ್ ಇಲ್ಲಿಗೆ ಸಪ್ಲೈ ಮಾಡೋದು.
ಹಾಂ, ಸಪ್ಲೈ ಮಾಡೋದು.
ಹಾಂ,
ಕ್ಯಾಟ್ರಿಂಗ್ ಎಲ್ಲ ಮಾಡ್ತೀರಾ?
ಕ್ಯಾಟ್ರಿಂಗ್ ಎಲ್ಲ ಮಾಡ್ತೇವೆ.
ಮಾಡ್ತೀರಾ.
ಹಾಂ, ಎಲ್ಲ ಇಲ್ಲಿ ಆರ್ಡ್ರ್ ತಗೊಂಡು ನಾನು ಅವನಿಗೆ ಹೇಳೋದು, ಅಲ್ಲಿಂದ ಮಾಡಿಕೊಡ್ತಾನೆ ಅವನು.
ಓಕೆ. ಈಗ ಬೆಳಿಗ್ಗೆ ಇಲ್ಲಿ ಈ ಹೋಟ್ಲಲ್ಲಿ ಬೆಳಿಗ್ಗೆ ಎಂತೆಲ್ಲ ಫುಡ್ ಇರ್ತದೆ, ಮಧ್ಯಾಹ್ನ ಏನಿರ್ತದೆ, ಸಂಜೆ ಏನಿರ್ತದೆ?
ಮಧ್ಯಾಹ್ನ ಇದು ಗಂಜಿ ಊಟ ಮಾತ್ರ.
ಗಂಜಿ ಊಟ ಮಾತ್ರ. ಏನೆಲ್ಲ ಕೊಡ್ತೀರಾ ಗಂಜಿ ಊಟಕ್ಕೆ?
ಗಂಜಿ ಊಟಕ್ಕೆ ಒಂದು ಚಟ್ನಿ, ಪಲ್ಯ, ಉಪ್ಪಿನಕಾಯಿ, ಮಜ್ಜಿಗೆ, ಮೊಸರು, ಮತ್ತು ಒಂದು ಮೆಣಸು.
ಹ್ಮ್. ಮೊಸರು, ಮೆಣಸು.
ಹ್ಞೂ.
ಓಕೆ. ಬೆಳಿಗ್ಗೆ?
ಬೆಳಿಗ್ಗೆ ಇಡ್ಲಿ ವಡೆ, ಸೆಟ್ ದೋಸೆ, ಪೂರಿ ಬಾಜಿ, ಪಲಾವು, ಉಪ್ಪಿಟ್ಟು, ಕೇಸರಿ ಬಾತು.
ಹ್ಮ್ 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 ಕೊಡ್ತೀರಾ.
ಹಾಂ, ಸಂಜೆ ಅದೇ ಈ ಗೆಣಸು, ಬಾಳೆಕಾಯಿ ಎಂಥಾರು ಪೋಡಿ, ಮತ್ತು ಗೋಳಿ ಬಜೆ, ಉದ್ದಿನ ಅಂಬಡೆ.
ಸಂಜೆ? ಹ್ಮ್ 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 ಹ್ಮ್. ಹಾಗೆ.
ಹಾಂ
ಈಗ ಡೈಲಿ ಬರ್ತಾರೆ, ಈಗ ನಿಮ್ಮ ಶೋರೂಮ್ನವರೆಲ್ಲ ಬರ್ತಾರೆ, ಅವರಿಗೆ ಡಿಸ್ಕೌಂಟ್ ಏನಾದರೂ ಮಾಡ್ತೀರಾ ಹೇಗೆ?
ಹಾಂ, ಹೌದು, ಅವರಿಗೆಲ್ಲ ಗಂಜಿ 40 ರೂಪಾಯಿಗೆ ಕೊಡೋದು ನಾನು.
ಹಾಂ, ಉಂಟಾ? ಮಾಮೂಲಿ ಕಸ್ಟಮರಿಗೆ?
ಮಾಮೂಲಿ ಕಸ್ಟಮರ್, ಅದೇ ಮಾಮೂಲಿ ಕಸ್ಟಮರಿಗೆಲ್ಲ ನಾನು 40 ರೂಪಾಯಿ ಹಾಕಿ.
ಹೌದು, 40. ಹಾಂ, ಹೀಗೆ.
ಮತ್ತು ಸೆಕೆಂಡ್ ರೈಸ್ ತಗೊಂಡ್ರೆ ಅವರೇ ಕೊಡ್ತಾರೆ, ಎಕ್ಸ್ಟ್ರಾ 10 ರೂಪಾಯಿ ಅವರೇ ಕೊಡ್ತಾರೆ ಸೆಕೆಂಡ್ ತೊಗೊಂಡಿದ್ದೇನೆ ಅಂತ.
ಹಾಂ ಹಾಂ, ಕೊಡ್ತಾರೆ. ಬೇರೆ ಔಟ್ಸೈಡಿಂದ ಬಂದರೆ ಎಷ್ಟು ಕೊಡ್ತೀರಾ?
ಎಲ್ಲ 50 50.
50 ಮಾಡ್ತೀರಾ, ಅವರಿಗೆ 40 ರೂಪಾಯಿ ಕೊಡ್ತೀರಾ.
ಹೌದೌದು.
ಓಕೆ. ಈಗ ಇಲ್ಲಿ ಸ್ಟಾರ್ಟ್ ಆಗಿ 6 ತಿಂಗಳಾಯಿತು ಅಂತ ಹೇಳಿದ್ರೆ ಹೇಗೆ ನಡೀತಾ ಉಂಟು ಸರ್ ಬಿಸ್ನೆಸ್?
ಹಾಂ ಹಾಂ, ಪರವಾಗಿಲ್ಲ,
ನೀವೊಂದು ಲೊಕೇಶನ್ ಚಂದ ಉಂಟು, ರೋಡ್ ಸೈಡ್, ಹೇಗೆ ನಡೀತಾ ಉಂಟು?
ನಡೀತಾ ಉಂಟು, ಪರವಾಗಿಲ್ಲ, ಚೆಂದ ನಡೀತಾ ಉಂಟು.
ತೊಂದರೆ ಇಲ್ಲ, ನಡೀತಾ ಇದೆ.
ಹಾಂ, ನಡೀತಾ ಇದೆ.
ಓಕೆ. ಈಗ ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ ಸರ್? ಈಗ ನಾವೆಲ್ಲ ಏಳಲಿಕ್ಕೆ ಮುಂಚೆ ನೀವು ಹೋಟ್ಲಿಗೆ ಬರುವವರು, ಹೇಗೆ ನಿಮ್ಮ ದಿನಚರಿ, ಹೇಗೆ ನೀವು ರುಟೀನ್ ಚೇಂಜ್ ಮಾಡ್ಕೊಳ್ತೀರಾ ಅಂತ?
ನಾನು ಅಂದರೆ ಸಾಯಂಕಾಲ ಒಂದು 6 ಗಂಟೆ ಆಗುವಾಗ ಕ್ಲೋಸ್ ಮಾಡ್ತೇನೆ ನಾನು.
ಹಾಂ,
ಮತ್ತು ಈ ಸೈಡಲ್ಲಿ ಜನಸಂಖ್ಯೆ ಕಮ್ಮಿ ಅಲ್ಲ, ಎಲ್ಲ ಮಾಂಡವರೆಲ್ಲ 6 ಗಂಟೆಗೆ ಕ್ಲೋಸ್ ಮಾಡಿ ಹೋಗ್ತಾರೆ.
ಹೌದು ಹೌದು. ಹಾಂ ಹಾಂ ಹಾಂ,
ಜನಗಳು ಓಡಾಡೋದೆಲ್ಲ ಕಮ್ಮಿ ಇಲ್ಲಿ, ಹಾಗೆ 6 ಗಂಟೆ ಕ್ಲೋಸ್ ಮಾಡಿ ಹೋಗ್ತೇನೆ.
ಹೌದು ಹೌದು.
ಬೆಳಿಗ್ಗೆ 6:30ಗೆ ಬಂದು 7 ಗಂಟೆ ಆಗುವ ಕಾಫಿ ಟೀ ಕೊಡಲಿಕ್ಕೆ ಶುರು ಮಾಡ್ತೇನೆ. 7:20ಕ್ಕೆ
ಬರ್ತಾರೆ ಬೆಳಿಗ್ಗೆ ಬೆಳಿಗ್ಗೆ ಬರ್ತಾರಾ ಕಸ್ಟಮರ್ಸ್?
ಬೆಳಿಗ್ಗೆ ಬೆಳಿಗ್ಗೆ ಬರ್ತಾರೆ ಬರ್ತಾರೆ.
ಬರ್ತಾರೆ. ಎಂತ ಹೇಳ್ತಾರೆ ಸರ್ ಕಸ್ಟಮರ್ಸ್ ಎಲ್ಲ?
ಪರವಾಗಿಲ್ಲ, ಒಳ್ಳೆ ಉಂಟು ಅಂತೇಳಿ ಬರ್ತಾರೆ, ಯಾವಾಗಲೂ ಡೈಲಿ ಬರ್ತಾರೆ.
ಡೈಲಿ ಬರ್ತಾರೆ.
ಹ್ಞೂ
ಓಕೆ. ಹೇಗಿದೆ ಈಗ ಜೀವನ, ಈಗ ಹೇಗುಂಟು ಪ್ರೆಸೆಂಟ್? ಆಗ ಫುಟ್ಪಾತಲ್ಲಿದ್ದವರು ಈಗ 4 ಹೋಟೆಲ್.
ಹ್ಞೂ ಇವಾಗ ಪರವಾಗಿಲ್ಲ, ಸ್ವಲ್ಪ ಇಂಪ್ರೂವ್ಮೆಂಟೇ ಇಂಪ್ರೂವ್ಮೆಂಟೇ.
ಇಂಪ್ರೂವ್ಮೆಂಟ್. ಹಾಂ, ಎಷ್ಟು ವರ್ಷ ಆಯ್ತು ಸರ್ ನಿಮಗೆ?
ಹೌದು. ಇವಾಗ ಯಾರು ನನಗೆ 64 ನಡೀತಾ ಇರೋದು.
ಹೌದು, 64.
ಹ್ಞೂ.
ಫ್ಯಾಮಿಲಿ, ಹೆಂಡತಿ ಮಕ್ಕಳು?
ಹೆಂಡತಿ ಮಕ್ಕಳು ನನಗೆ ಒಂದು ಮಗ ಒಂದು ಮಗಳು.
ಹೆಂಡತಿ ಏನು? ಓಕೆ.
ಮಗಳನ್ನು ಕೊಟ್ಟು 13 ವರ್ಷ, 12 ಕಳೀತು, 13 ವರ್ಷ.
ಮಕ್ಕಳು ಎರಡು ಮಕ್ಕಳನ್ನು ಫ್ಯಾಮಿಲಿ ಇದೇ ಬಿಸ್ನೆಸ್ಸಿಂದ ನೀವು, ಅಂದರೆ ಅವರನ್ನ ಶಾಲೆಗೆ ಕಳಿಸಿದಾಗಿರ್ಬೋದು ಅಥವಾ ನೀವು ಫ್ಯಾಮಿಲಿ ಎಲ್ಲ ಇದೇ ಬಿಸ್ನೆಸ್ಸಿಂದ.
ಎಲ್ಲ ಹೌದು ಹೌದು, ಎಲ್ಲ ಇದೇ ಫೀಲ್ಡಲ್ಲಿ.
ಓಕೆ,
ಇದರ ಫೀಲ್ಡಿಗೆ ಬಂದ ಮೇಲೇ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಬೇಕು. ಹೌದು.
ಪರವಾಗಿಲ್ಲ ಅಂತ. ನಮಸ್ತೆ, ಹೆಸರು?
ನಮಸ್ತೆ, ಹೇಮಂತ್, ಕನಕಮಜಲು.
ಎಲ್ಲಿ ಮನೆ? ಇಲ್ಲಿ ಏನು ವರ್ಕ್ ಮಾಡ್ತಿದ್ದೀರಾ?
ನಾ CNG gas operator.
Operator.
ಹಾಂ,
ಓಕೆ, ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ?
7 ಮಂತ್,
7 ಮಂತ್ ಆಯಿತು. ಈ ಹೋಟ್ಲ್ ಓಪನ್ ಆಗಿ 6 ತಿಂಗಳಾಯಿತು ಅಲ್ವಾ?
6 ತಿಂಗಳಾಯಿತು. ಹೌದು, ಒಳ್ಳೆ ಉಂಟು.
ಹೇಗಿದೆ ಟೇಸ್ಟ್ ಸರ್? ಒಳ್ಳೆ ಇದೆ, ಊಟ ಕೊಡ್ತಾರೆ.
ಹಾಂ, 40 ರೂಪಾಯಿಗೆ ಊಟ ಕೊಡ್ತಾರೆ. ಹಾಂ, ಗಂಜಿ ಗಂಜಿ ಊಟ, ಚಟ್ನಿ, ಪಲ್ಯ, ಉಪ್ಪಿನಕಾಯಿ, ಮಜ್ಜಿಗೆ ಕೊಡ್ತಾರೆ, ಮೊಸರು.
ಓಕೆ, ಅಂದರೆ ಹೇಳಿ, ಗಂಜಿ ಊಟ ಎಲ್ಲ ವರ್ತಾ?
ಹಾಂ, ಎಲ್ಲ ಹತ್ತಿರದವರೆಲ್ಲ ಬರ್ತಾರೆ ಊಟಕ್ಕೆ.
ವರ್ತ್. ಈಗ ಬರ್ತಾರೆ. ಈಗ ಹೊರಗೆ ಅವರಿಗೆ 50 ರೂಪಾಯಿ ಕೊಡುದಂತೆ, ಇಲ್ಲಿ ಕೆಲಸ ಮಾಡುವವರಿಗೆ ಲೋಕಲಿಗೆ 40 ರೂಪಾಯಿ ಕೊಡೋದು ಎಷ್ಟು ಯೂಸ್ಫುಲ್ ಆಗುತ್ತೆ?
50, 40.
10 ರೂಪಾಯಿ ಸೇವ್ ಆಗುತ್ತೆ.
ಒಳ್ಳೆ, ಹೌದು. 40 ರೂಪಾಯಿಗೆ ಡೈಲಿ ಊಟ ಮಾಡ್ತಾರೆ ಸುಮಾರು ಜನ.
ಏನು ಹೇಳ್ತೀರಾ?
10 ರೂಪಾಯಿ ಯೂಸ್ಫುಲ್ ಆಗ್ತದೆ ಅವರು.
ಹ್ಞೂ, ಯೂಸ್ಫುಲ್ ಆಗುತ್ತೆ ಅವರಿಗೆ.
ಹಾಂ, ಶೋರೂಮ್ ಅವರು, ಅಂಗಡಿಯವರೆಲ್ಲ ಬರ್ತಾರೆ ಊಟಕ್ಕೆ.
ಎಲ್ಲ ಬರ್ತಾರೆ. ಏನು ಹೇಳ್ತಾರೆ ನಿಮ್ಮ ಫ್ರೆಂಡ್ ಸರ್ಕಲ್? ಏನು ಹೇಳ್ತಾರೆ?
ಹಾಂ, ಊಟ ಒಳ್ಳೆ ಉಂಟು ಹೇಳ್ತಾರೆ, ಒಳ್ಳೆ ಟೇಸ್ಟ್ ಉಂಟು.
ಊಟ ಹೇಳ್ತಾರೆ. ಬೆಳಿಗಿನ ತಿಂಡಿ ಸಂಜೆದೆಲ್ಲ ಚೆನ್ನಾಗಿ ಜಾಸ್ತಿ.
ಹಾಂ, ಸಂಜೆ ಅಂದರೆ ನಾವು ಮಧ್ಯಾಹ್ನ ಜಾಸ್ತಿ ಬರ್ತೇವೆ, ಬೆಳಿಗ್ಗೆ ಬರೋದು ಕಡಿಮೆ.
ಓಕೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಹಾಂ, ತೊಂದರೆ ಇಲ್ಲ, ಯಾವಾಗಲೂ ನಗು ಮುಖದಿಂದ ಇರ್ತಾರೆ ಅವರು.
ಹೇಳ್ತಾರೆ.
ಹಾಂ, ಸರಿ, ಓಕೆ.
Okay sir, thank you. Hotel ಈಗ ಬಿಸ್ನೆಸ್ ಕಷ್ಟನಾ ಸುಲಭ?
ಕಷ್ಟ ಕಷ್ಟ, ತುಂಬ ಕಷ್ಟ.
ಕಷ್ಟ. ಹಾಂ
ಅಂದರೆ ಎಲ್ಲೂ ನಮಗೆ ಒಂದು ದಿವಸ ಆಚೆ ಈಚೆ ಹೋಗೋದು ಭಾರಿ ಕಷ್ಟ.
ಹಾಂ ಹಾಂ,
ಸಡನ್ನೇ ಈಗ ಒಂದು ಯಾರಾದರೂ ಅರ್ಜೆಂಟ್ ಕರೀತಾರೆ ಅಂತ ಹೇಳಿದರೆ ಬಿಟ್ಟು ಹೋಗ್ಲಿಕ್ಕೆ ಕಷ್ಟ. ಅಂದರೆ ಯಾರಾದರೂ ನಮ್ಮಾಗೆ ಪಾರ್ಟ್ನರ್ಸ್ ಇದ್ದರೆ ಒಳ್ಳೆಯದಾಗ್ತದೆ, ಒಬ್ಬರೇ ಆದರೆ ಕಷ್ಟ ಆಗ್ತದೆ.
ಹೌದು ಹೌದು, ಕಷ್ಟ ಆಗ್ತದೆ. ಹಾಂ, ಓಕೆ ಅಲ್ವಾ?
ಕಷ್ಟನೇ ಹೋಟ್ಲು ಫೀಲ್ಡು ಅಂದರೆ ಕಟ್ಟಿ ಹಾಕಿದಾಗೆ. ಹ್ಞೂ.
ಹಾಂ, ತಿಂಗಳ ಆದಾಯ ಎಷ್ಟಾಗ್ಬೋದು ಸರ್ ಅಂದಾಜು ನಿಮಗೀಗ? ಮಾಮೂಲಿ ಈಗ ಒಂದು ಫ್ಯಾಮಿಲಿ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ಒಂದು ಅಂದಾಜು ಎಷ್ಟು ಆದಾಯ ಆಗ್ಬೋದು ನಿಮಗೆ?
ಆದಾಯ ಅಂದರೆ ನಾನು ಹೇಗೆ ಅಂತ ಹೇಳಿದ್ರೆ, ಈಗ ಮನೆಯ ಜವಾಬ್ದಾರಿಕೆಲ್ಲ ಮಗನ ಹತ್ರ ಉಂಟಲ್ಲ, ನಾನು ಇಲ್ಲಿ ಆಗಿದ್ದೆಲ್ಲ ಅವನ ಹತ್ರ ಕೊಡ್ತೇನೆ.
ಹಾಂ ಹಾಂ, ಹಾಗೆ ಮುಂದೇನು ಪ್ಲ್ಯಾನ್ ಇದೆ ಸರ್?
ಮುಂದೆ ಪ್ಲ್ಯಾನ್ ಇದನ್ನೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗುವ ಅಂತ.
ಇದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ಹೌದು.
ರಿಟೈರ್ಡ್ ಅಂತ ಇಲ್ಲ?
ರಿಟೈರ್ಡು ಅಂತ ನಾವು ಯಾವಾಗ ಕೊಡೋದಿಲ್ಲ ಅವತ್ತು ರಿಟೈರ್ಡು.
ಆಫ್ಟರ್ ರಿಟೈರ್ಡ್. ಹಾಗೆ sullia ದ ಓಡಬೈನಲ್ಲಿರುವಂತಹ ಈ ಒಂದು ಹೋಟೆಲ್ನಲ್ಲಿ ತುಂಬಾನೇ ಸ್ಪೇಸ್ ಇದೆ. ಹೊರಗಡೆ ಕುತ್ಕೊಂಡು ನಿಮಗೆ ಟೀ ಅಥವಾ ಊಟವನ್ನು ಮಾಡ್ಬೋದು, ಅಥವಾ ಇಲ್ಲಿ ಕುತ್ಕೊಂಡು ಮಾಡ್ಬೋದು. ಒಳಗೆ ಕೂಡ ಸ್ಪೇಸ್ ಇದೆ, ಆ ಕಡೆ ಕೂಡ ಸ್ಪೇಸ್ ಇದೆ. ಆನ್ the way ಹೋಗೋರು ಜಾಸ್ತಿ ಇಲ್ಲಿ ಗಾಡಿ ನಿಲ್ಲಿಸಿ ಈ ಒಂದು ಗಂಜಿ ಊಟವನ್ನು ಡಿಮಾಂಡ್ ಮಾಡುವಂತಹದಂತೆ. ಹಾಗಾದ್ರೆ ಮಾತಾಡಿಸ್ತೇನೆ, ಇಲ್ಲಿ ಊಟ ಮಾಡ್ತಾ ಇದ್ದಾರೆ ಅವರನ್ನ. ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ಊರು ಮೇಡಮ್?
ಬೆಳ್ಳಾರೆ.
ಯಾರ ಹೆಸರು?
ಲತಾ.
ಲತಾ. sullia ದಲ್ಲಿ ಅಷ್ಟು ಹೋಟ್ಲಿತ್ತು, ಇಲ್ಲಿಗೆ ಏನು ಬಂದ್ರಿ ಅಂತ?
ಅಂದರೆ ಈ ಹೋಟ್ಲ ಪಕ್ಕದಲ್ಲೇ ನಮಗೊಂದು ಫಂಕ್ಷನ್ ಇದೆ, ನಮ್ಮ ಕಾರ್ಯಕ್ರಮ ನಡೀತಾ ಇತ್ತು.
ಓಕೆ
ಹಾಗೆ ಇಲ್ಲಿ ಗಂಜಿ ಊಟ ಇದೆ ಅಂತ ನೋಡಿದೆವು, ಹಾಗೆ ಇಲ್ಲಿಗೆ ಬರಬೇಕು ಅಂತ ಅನಿಸಿತು.
ಓಕೆ.
ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ.
ಹೇಗಿದೆ ಊಟ?
ಊಟ ಚೆನ್ನಾಗಿದೆ, ಮನೆಯ ಊಟ ಥರನೇ ಇದೆ.
ಇದೆ.
ಹ್ಞೂ, Thank you.
Okay, thank you madam.
ಹಾಗೆ.
ವೀಕ್ಷಕರಿಗೆ ಏನು ಹೇಳ್ತೀರಾ? ಅಂದರೆ ಈಗ ತುಂಬ ಜನ ನೋಡ್ತಾ ಇರ್ತಾರೆ ವಿಡಿಯೋವನ್ನು, ಮತ್ತು ಹೊಸತೇನಾದರೂ ಸ್ವಂತಿಗೆ ಏನಾದರೂ ಮಾಡಬೇಕು ಅಂತ ಇರ್ತದೆ ಅವರಿಗೆ ಕೂಡ, ಏನಾದರೂ ಅಂಗಡಿ ಎಂತಾದರೂ ಮಾಡಬೇಕು, ಸ್ವಂತ ಉದ್ಯಮ ಮಾಡಬೇಕು, ನಿಮ್ಮ ಇಷ್ಟು ಸರ್ವಿಸಲ್ಲಿ ಅಂತ ಹೇಳ್ತೀರಾ ಸರ್?
ಹಾಂ, ಅಂದರೆ ಈ ಹೋಟ್ಲು ಬಿಲ್ಡ್ ಬೇಡಪ್ಪ, ಬೇರೆ ಏನಾದರೂ ಮಾಡಿಕೊಂಡು.
ಹಾಂ, ಬೇರೆ ಮಾಡಲಿ ಅಂತ ಕಷ್ಟ ಉಂಟು.
ಹೌದು ಹೌದು, ಹೋಟ್ಲು ಬಿಲ್ಡ್ ಅಂದರೆ ತುಂಬ ಕಷ್ಟ ಉಂಟು ಇದಕ್ಕೆ.
ಹ್ಞೂ ಹ್ಞೂ,
ಅಂದರೆ ಅದಕ್ಕೆ ಬೇಕಾದ ಜನಗಳು ಅದು ಎಲ್ಲ ಸೆಟ್ಟಿಂಗ್ ಇದ್ದರೆ ಪರವಾಗಿಲ್ಲ, ಎಲ್ಲ ಪ್ರಾಫಿಟ್ ಉಂಟು, ನಡ್ಕೊಂಡು ಹೋಗ್ತದೆ.
ಮಾಡ್ಬೋದು. ಓಕೆ
ಒಬ್ಬೊಬ್ಬರೇ ಸಿಂಗಲ್ ಸಿಂಗಲ್ ಆದರೆ ಕಷ್ಟ ಉಂಟು.
ಓಕೆ, ಹಾಗೆ ಅಲ್ಲ ಅಲ್ಲ, ಹಾಂ ಹಾಂ
ಅದೇ ಇದು ಬೇಡ ಅಂತಲೇ ಹೇಳೋದು, ಮತ್ತೆ ಏನಾದ್ರು ಮಾಡು ಅಂತ. ಹೌದು, ಇಲ್ಲದ್ರೆ ಎಲ್ಲಾದರೂ ಏನಾದರೂ ಕೃಷಿ ಮಾಡು.
ಹಾಂ, ಕೃಷಿ ಉತ್ತಮನಾ? ಹಾಗೆ ಯಾಕೆ ಸರ್ ಹೋಟೆಲ್ ಫೀಲ್ಡ್ ಬೇಡ?
ಹೌದು, ಕೃಷಿ ಉತ್ತಮ.
ನಿಮ್ಮ ಜೀವನ ಇಷ್ಟು ವರ್ಷ ಹೋಗಿದೆ ಅಲ್ವಾ, ಯಾಕೆ ಬೇಡ ಅಂತಾಗಿದೆ ನಿಮಗೆ?
ಬೇಡ ಅಂದರೆ ಕಷ್ಟ, ಇನ್ನಿನ್ನು ಕಷ್ಟ.
ಕಷ್ಟ
ಈಗ ಮಾಡಿದವರೆಲ್ಲ ಮುಚ್ಚಿಕೊಂಡು ಹೋಗ್ತಾ ಇದ್ದಾರೆ.
ಹಾಗೆ.
ಈಗ ಮಾಡ್ತಾರೆ, ಒಬ್ಬ ಮಾಡಿದರೆ ನೋಡಿ ಮತ್ತೊಬ್ಬ ಮಾಡ್ತಾನೆ, ಅವನಿಂದ ಆಗೋದಿಲ್ಲ ಮೇಂಟೈನ್ ಮಾಡಲಿಕ್ಕೆ, ಕಷ್ಟ ಆಗ್ತದೆ.
ಹಾಂ ಹಾಂ ಹಾಂ, ಕಷ್ಟ ಆಗ್ತದೆ ಸರ್. ಈಗ ನೀವು ಗಂಜಿ ಊಟ ಮಾಡ್ತೀರಲ್ಲ, ಇದು ಎಷ್ಟು ಜನ ಬರ್ತಾರೆ ಅಂದಾಜು ಮಧ್ಯಾಹ್ನ ನಿಮ್ಮ ಅಂದಾಜು ಪ್ರಕಾರ?
ನಮ್ಮ ಒಂದು 70 ಜನ, 70.
70 ಜನ.
ಹಾಂ,
ಓಕೆ. ಈಗ ರೋಡ್ ಸೈಡ್ ಹೋಗುವವರನ್ನು ನಿಲ್ಲಿಸ್ತಾರೆ ಗಾಡಿಯಲ್ಲಿ ಜಾಸ್ತಿ?
ಆ ಗಾಡಿಯೆಲ್ಲ ನಿಲ್ಲಿಸ್ತಾರೆ, ಈ ಟೂರಿಸ್ಟ್ ಹೋಗೋರೆಲ್ಲ ನಿಲ್ಲಿಸ್ತಾರೆ.
ನಿಲ್ಲಿಸ್ತಾರೆ. ಓಕೆ. ಅಂದರೆ ಈಗ
ಅದೇ ಗಂಜಿ ಊಟದ ಮೇಲೆ ಅಭಿಪ್ರಾಯ ಇದ್ದವರೆಲ್ಲ ಬಂದು ಗಂಜಿ ಊಟ ಮಾಡಿ ಹೋಗ್ತಾರೆ.
ಮಾಡ್ತಾರೆ. ಹಾಗೆ ಒಮ್ಮೆ ಖಾಲಿ ಆಯಿತು ಅಂತ ಹೇಳಿ ಇರುವುದಿಲ್ವಾ? ಖಾಲಿ ಆಗ್ತದೆ ಹೇಳ್ತೀರಾ?
ಹೇಳ್ತೇನೆ, ಹೌದು. ತುಂಬ ಜನ ಗಂಜಿ ಇಲ್ಲದೆ ವಾಪಸ್ ಹೋಗ್ತಾರೆ.
ಲಾಸ್ಟಿಗೆ ಹೋಗ್ತಾರೆ, ಅಷ್ಟು ಡಿಮಾಂಡ್ ಉಂಟು ಗಂಜಿ ಊಟಕ್ಕೆ.
ಹಾಂ, ಹೌದು.
ಎಸ್, ಇವಾಗ ನಾನು ಗಂಜಿ ಊಟ ಮಾಡ್ತಾ ಇದ್ದೇನೆ. ಗಂಜಿಗೆ ಅನ್ನ ಜೊತೆಗೆ ಪಲ್ಯ, ಉಪ್ಪಿನಕಾಯಿ ಹಾಗೂ ಮೆಣಸು ಮತ್ತು ಚಟ್ನಿಯನ್ನು ಕೊಟ್ಟಿರುವಂತಹದ್ದು, ಜೊತೆಗೆ ಮಜ್ಜಿಗೆ ಹಾಗೂ ಮೊಸರನ್ನು ಕೊಟ್ಟಿರುವಂತಹದ್ದು. ಚೆನ್ನಾಗಿದೆ, ಮನೆಯ ಊಟದ ರುಚಿ ಸಿಗ್ತಾ ಇದೆ. ನಾನು ಬಂದು ಆಲ್ಮೋಸ್ಟ್ 1 ಅವರ್ ಆಯಿತು. ನಾನು ಬಂದ ಮೇಲೆಯೇ ಒಂದು 20-25 ಜನರು ಇಲ್ಲಿ ಬಂದು ಊಟ ಮಾಡಿ ಹೋಗಿರುವಂತಹದ್ದು. ಆವಾಗಲೇ ನಿಮಗೆ ಅಂದಾಜಾಗಿರ್ಬೋದು ಎಷ್ಟು ಇಲ್ಲಿಯ ಟೇಸ್ಟ್ ಇರ್ಬೋದು ಅಂತ. ಹಾಗಾದರೆ ನಾನು ಊಟ ಮಾಡ್ತೇನೆ, ನಿಮಗೂ ಕೂಡ ಯಾವ ರೀತಿ ಟೇಸ್ಟ್ ಇದೆ ಅನ್ನೋದನ್ನು ತೋರಿಸ್ತೇನೆ, ಬನ್ನಿ.
ಚೆನ್ನಾಗಿದೆ ಗಂಜಿ ಊಟ. ಉಪ್ಪಿನಕಾಯಿ, ಚಟ್ನಿ ಅಥವಾ ಈ ಒಂದು ಗಂಜಿ ಊಟ ಮನೆಯ ರುಚಿಯನ್ನು ಕೊಡ್ತದೆ. ಜೊತೆಗೆ ಈ ಒಂದು ಚೆನ್ನಾಗಿರುವಂತಹ ಲೊಕೇಶನ್ನಲ್ಲಿ ಏನಾದರೂ ಬೆಳಿಗ್ಗೆಯ ತಿಂಡಿ ಅಥವಾ ಸಂಜೆಯ ಸ್ನ್ಯಾಕ್ಸನ್ನು ತಿಂದರೆ ನಮ್ಮ ಮೈಂಡ್ ಕೂಡ ರಿಲೀಫ್ ಆಗುತ್ತೆ ಅನ್ನುವಂತಹ ಮಾತನ್ನು ನಿಮಗೆ ಹೇಳ್ತೇನೆ. ನೀವು ಕೂಡ ಒಂದ್ಸಲ ಇದೇ ದಾರಿಯಲ್ಲಿ ಹೋದರೆ ಅಥವಾ ಸುಳ್ಯಕ್ಕೆ ಬಂದರೆ ಇಲ್ಲಿಗೆ ಭೇಟಿ ಕೊಡಿ ಅಂತ ಹೇಳ್ತೇನೆ. ಎಸ್, ನೋಡಿದ್ರಲ್ಲ ಸುಳ್ಯದ ಓಡಬೈಲ್ನಲ್ಲಿರುವಂತಹ ಈ ಒಂದು ಪುಟ್ಟ ಕ್ಯಾಂಟೀನ್ನಲ್ಲಿ ಇದರ ಮಾಲಕರು ಶಂಕರ್ ನಾಯಕ್ ಅವರು ಹೇಳ್ತಾ ಇದ್ರು, ಕಳೆದ 20 ವರ್ಷಗಳ ಹಿಂದೆ ಪುಟ್ಟದಾಗಿರುವಂತಹ ಫುಟ್ಪಾತ್ನಲ್ಲಿ ಹೋಟೆಲನ್ನು ಪ್ರಾರಂಭಿಸಿ ಇಂದು ಅಣ್ಣ, ತಮ್ಮ, ಇವರು ಹಾಗೂ ಮಗ ಸೇರಿಕೊಂಡು ಸುಳ್ಯದಲ್ಲಿ 4 ಹೋಟೆಲನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಇದು ಆನ್ the way. ಇಲ್ಲಿ ಸುಮಾರು ಜನರು ಊಟಕ್ಕೆ ಬರ್ತಾರೆ, ಗಂಜಿ ಊಟಕ್ಕೆ ಬರ್ತಾರೆ. ಗಂಜಿ ಊಟಕ್ಕೆ ತುಂಬ ಡಿಮಾಂಡ್ ಇದೆ. ಲಾಸ್ಟಿಗೆ ಗಂಜಿ ಊಟ ಇಲ್ಲ ಅಂತ ಹೇಳುವಂತಹ ಪರಿಸ್ಥಿತಿ ಕೂಡ ಬರುತ್ತೆ ಅನ್ನುವಂತಹ ಮಾತನ್ನ ಹೇಳಿದ್ರು ಅವರು. ಹಾಗಾಗಿ ಇವಾಗ ಜೀವನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೇನೆ. ಮುಂದೆ ನೋಡಬೇಕು ಯಾವಾಗ ನಮಗೆ ಕಷ್ಟ ಆಗತ್ತೆ ಆವಾಗ ಈ ಒಂದು ಹೋಟೆಲ್ ವೃತ್ತಿಯಿಂದ ನಿವೃತ್ತಿ ಹೊಂದ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಹಾಗಾಗಿ ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಬೆಳಗಿನ ಉಪಹಾರ ಕೂಡ ಒಳ್ಳೆಯ ಡಿಮಾಂಡ್ ಇದೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಹಾಗಾಗಿ ನೀವು ಆನ್ the way ಹೋಗುವಾಗ ಈ ಒಂದು ಹೋಟೆಲ್ಗೆ ವಿಸಿಟ್ ಕೊಡಿ. ಎಲ್ಲಿ ಆಗತ್ತೆ ಅಂದರೆ ಕರೆಕ್ಟ್ ನೀವು ಸುಳ್ಯದಿಂದ ಪೈಚರಿಗೆ ಹೋಗುವಂತಹ ಓಡಬೈನಲ್ಲಿ ಇರುವಂತಹ ಈ ಹೋಟೆಲ್. ನಮ್ಮ ಶೋರೂಮ್ ಸಿಗತ್ತೆ ಇಲ್ಲಿ, ಮಾಂಡವಿ ಶೋರೂಮ್ನ ನೆಕ್ಸ್ಟ್ ಸಿಗುವಂತಹ ಕಸ್ತೂರಿ ಬಿಲ್ಡಿಂಗ್ನಲ್ಲಿ ಈ ಹೋಟೆಲ್ ನಡೆಸ್ತಾ ಇರುವಂತಹದ್ದು. ಹಾಗಾದರೆ ನೀವು ಕೂಡ ಬನ್ನಿ. ಇದಾಗಿತ್ತು ಇವತ್ತಿನ Sunday special street food taste with ಬದುಕಿನ ಬುತ್ತಿ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಶ್ರೀ ವಿತೇಶ್ ಕೋಡಿ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.